ನಮಸ್ಕಾರ ವೀಕ್ಷಕರೇ, Anandasutra ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ, ಈ ವರ್ಷ ನಿಮಗೆ ಯಾವ ರೀತಿ ಪ್ರಭಾವ ಇರುತ್ತೆ, ಏನೆಲ್ಲ ಟಿಪ್ಸ್ ಫಾಲೋ ಮಾಡಬೇಕಾಗತ್ತೆ, ಏನೆಲ್ಲ ಎಚ್ಚರಿಕೆ ವಹಿಸಬೇಕಾಗತ್ತೆ ಅಂತ ತಿಳ್ಕೊಳ್ಳೋಣ.
ನಿಮ್ಮ ಡೇಟ್ ಆಫ್ ಬರ್ತ್ ಏನಾಗಿದ್ದರೂ 9, 18, 27 ಆಗಿದ್ದರೆ ಈ ವಿಡಿಯೋ ನಿಮಗೋಸ್ಕರ. ನೀವೆಲ್ಲ ಮಂಗಳ ಗ್ರಹಕ್ಕೆ ಸೇರ್ಪಡ್ತೀರಾ? ಇನ್ನು ಮಂಗಳ ಗ್ರಹದ ಪ್ರಭಾವದಲ್ಲಿರೋರಿಗೆ 2025ರ ಸಂಪೂರ್ಣ ಯುಗಾದಿ ಭವಿಷ್ಯ ವಾಚನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವರ್ಷ ನಿಮ್ಮ ಧೈರ್ಯ, ಸಾಹಸ ಮತ್ತು ಸ್ಫೂರ್ತಿಯ ಸಮಯವಾಗಿದೆ. ಧೈರ್ಯ ಮತ್ತು ಕ್ರಿಯಾಶೀಲತೆ ಇರುವುದು ನಿಮ್ಮ ಪ್ರಮುಖ ಶಕ್ತಿಗಳು. ಈ ಶಕ್ತಿಯನ್ನು ಕಡ್ಡಾಯವಾಗಿ ಸಕಾರಾತ್ಮಕವಾಗಿ ಬಳಸ್ಕೊಂಡ್ರೆ ನಿಮ್ಮ ಜೀವನ ಅತ್ಯುತ್ತಮವಾಗಿ ಇರುತ್ತೆ ಈ ವರ್ಷ. ಇನ್ನು ಆರೋಗ್ಯದ ವಿಷಯ ನೋಡೋದಾದರೆ ಜ್ವರ, ರಕ್ತ ಸಂಬಂಧಿತ ಸಮಸ್ಯೆ, ಚರ್ಚೆಗಳಲ್ಲಿ ಒತ್ತಡದಿಂದ ದೂರ ಇರಬೇಕಾಗತ್ತೆ. ಹಾಗೆ ಕ್ರೀಡಾ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಬೇಕಾಗತ್ತೆ. ದಿನನಿತ್ಯದ ವ್ಯಾಯಾಮ ಮಾಡೋದು ಅತ್ಯಗತ್ಯವಾಗಿರುತ್ತೆ. ಹೆಚ್ಚೆಚ್ಚು ನೀರು ಕುಡೀರಿ, ಆರೋಗ್ಯಕರ ಆಹಾರವನ್ನು ಸೇವಿಸಿ ಅಂತ ಹೇಳ್ತೀನಿ. ಆರೋಗ್ಯವೇ ಭಾಗ್ಯ ಅಲ್ವಾ? ಆರೋಗ್ಯಂ ಪರಮಂ ಭಾಗ್ಯಂ. ಇನ್ನು ಫೈನಾನ್ಷಿಯಲ್ ಕಂಡೀಷನ್ ಅಂತ ಬಂದಾಗ ತ್ವರಿತ ನಿರ್ಧಾರಗಳಲ್ಲಿ ಹೆಚ್ಚು ಸಮಾಧಾನವಾಗಿ ತಗೋಬೇಕಾಗತ್ತೆ. ಹೂಡಿಕೆ ವೇಳೆ ನಿಮ್ಮ ಹಿರಿಯರ ಅಥವಾ ನಿಮ್ಮ ಸೀನಿಯರ್ಸ್ ಯಾರಿರ್ತಾರೆ ಅವರ ಸಲಹೆ ತಗೊಂಡು ನೀವು ಹೂಡಿಕೆ ಮಾಡಬೇಕಾಗತ್ತೆ. ಹಾಗೆ ಖರ್ಚು ವೆಚ್ಚಗಳನ್ನ ಮುಂಚೆನೇ ಬಜೆಟ್ ಪ್ಲ್ಯಾನಿಂಗಲ್ಲಿ ಪ್ಲ್ಯಾನ್ ಮಾಡಿಕೊಂಡು ನೀವು ಖರ್ಚು ವೆಚ್ಚ ಮಾಡೋ ಸಾಧ್ಯತೆ ಇದ್ದರೆ ಒಳ್ಳೆಯದು. ಸಡನ್ ಎಕ್ಸ್ಪೆನ್ಸಸ್ಗೆ ನೀವು ರೆಡಿ ಆಗಬೇಕಾಗತ್ತೆ. ಸೊ ನೀವು ಬಜೆಟ್ ಮಾಡಿದರೆ ನಿಮಗೆ ಈಸಿ ಆಗಿಬಿಡತ್ತೆ. ಏನೋ ಎಕ್ಸ್ಟ್ರಾ ಖರ್ಚು ಬಂದವಾಗ ತಲೆ ಕೆಡ್ಸ್ಕೊಳೋ ಅವಶ್ಯಕತೆ ಇರೋದಿಲ್ಲ. ಹಾಗೆ ಸೇವಿಂಗ್ಸು ಕೂಡ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ. ಬಂದಿದ್ದನ್ನು ಪೂರ್ತಿ ಖರ್ಚು ಮಾಡಿಬಿಟ್ರೆ, ಇವತ್ತಿಂದ ಇವತ್ತು ನೋಡ್ಕೊಬಿಟ್ರೆ ನಾಳೆ ಕತೆ ಏನಲ್ವಾ ಹೇಳಿ. ಸೊ ನಾಳೆಗೂ ಸ್ವಲ್ಪ ಎತ್ತಿಟ್ಟು ಇವತ್ತಿಂದ ಏನಿದೆ ನೋಡ್ಕೊಳ್ಬೇಕಾಗತ್ತೆ. ನೀವು ಸೇವಿಂಗ್ಸ್ನು ನೀವು ಪ್ಲ್ಯಾನ್ ಮಾಡಿ ಜಾಗರೂಕತೆಯಿಂದ ಮಾಡಿ. ಅದನ್ನು ಎಲ್ಲಿ ಸೇವ್ ಮಾಡ್ತೀರ ಅನ್ನೋದು ಇಂಪಾರ್ಟೆಂಟು. ನಿಮಗೆ ಇಂಟ್ರೆಸ್ಟ್ ಚೆನ್ನಾಗಿ ಬರಬೇಕು, ಅದರಲ್ಲಿ ನಿಮಗೆ 100% ನಂಬಿಕೆ ಇರಬೇಕು. ಸೊ ಆ ರೀತಿ ನೋಡಿಕೊಂಡು ಸೇವಿಂಗ್ ಪ್ಲ್ಯಾನ್ ಕೂಡ ಮಾಡ್ಕೊಳ್ಳಿ. ಇನ್ನು ಉದ್ಯೋಗ ಮಾಡ್ತಾ ಇರೋರಿಗೆ ಅಕ್ರಮವಾದ ಕೆಲಸದ ಶೈಲಿಯಲ್ಲಿ ಅಪರೂಪವಾಗಿ ಅನವಶ್ಯಕ ಸಮಸ್ಯೆಗಳುಂಟಾಗಬಹುದು. ಅಂದರೆ ನೀವು ಶಾರ್ಟ್ಕಟ್ಟಲ್ಲಿ ಏನೋ ದಾರಿ ಹುಡುಕ್ತಾ ಇದ್ದೀರಾ ಅಂದರೆ ಅದು ತಪ್ಪಾಗತ್ತೆ. ಯಾವಾಗಲೂ ಸ್ಟ್ರೈಟಾಗಿ ನೀವು ಮಾಡೋ ಕೆಲಸನ ನಿಷ್ಠೆಯಿಂದ ಮಾಡಬೇಕಾಗತ್ತೆ. ಯಾರೋ ಏನೋ ಹೇಳಿದ್ರು ಈ ರೀತಿ ಮಾಡಿದ್ರೆ ಈಸಿ ಆಗುತ್ತೆ, ಹೆಚ್ಚು ನಿನಗೆ ಪ್ರಾಫಿಟ್ಸ್ ಬರುತ್ತೆ, ಸೇಲ್ಸ್ ಸಿಗುತ್ತೆ, ಈ ರೀತಿ ಮಾಡಿಕೊಂಡ್ರೆ ನಿಮ್ಮ ಜಾಬ್ಗೆ ನೀವೇ ಕತ್ತರಿ ಹಾಕ್ಕೊಂಡಂಗೆ ಆಗತ್ತೆ. ಸೊ ನಿಮ್ಮ ಸುತ್ತಮುತ್ತ ಇರೋರು, ನಿಮ್ಮ ಕೊಲೀಗ್ಸು ಯಾರಿರ್ತಾರೆ ಅವ್ರ ಸಹಕಾರನೂ ತೊಗೊಳ್ಳೋದು ತುಂಬ ಮುಖ್ಯವಾಗಿರುತ್ತೆ. ಹಾಗೆ ನಿಮ್ಮ ಸೀನಿಯರ್ಸ್ ಹತ್ರ ಏನಾದರೂ ಸಜೆಷನ್ಸ್ ಬೇಕಂದರೆ ಕೇಳಿಕೊಂಡು ಮುಂದುವರಿಯೋದು ನಿಮ್ಮ ಕೆಲಸನ ಸರ್ವೈವ್ ಮಾಡೋಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಓನ್ ಡಿಸಿಷನ್ಸ್ ತೊಗೊಳೋಕೆ ಮುಂಚೆ ಸ್ವಲ್ಪ ಯೋಚನೆ ಮಾಡಿ, ಇದು ತೊಗೋಬೋದಾ ಇಲ್ವಾ, ಅದರ ಪಾಸಿಟಿವ್ಸು ನೆಗೆಟಿವ್ಸ್ನ ಯೋಚನೆ ಮಾಡಿ ತೊಗೊಳ್ಳಿ.
ಇನ್ನು ವ್ಯವಹಾರ ಕ್ಷೇತ್ರದಲ್ಲಿರೋರಿಗೆ ಸ್ಪರ್ಧಾತ್ಮಕ ಪರಿಸ್ಥಿತಿಯಲ್ಲಿ ಧೈರ್ಯದಿಂದ ನಿರ್ಧಾರ ತಗೊಳ್ಳಿ ಅಂತ ಹೇಳ್ಬೋದು. ಹೊಸ ಯೋಜನೆ ಏನಾದರೂ ನೀವು ಮಾಡಬೇಕು, ಸ್ಟಾರ್ಟ್ ಮಾಡಬೇಕು ಅಂತ ಇದ್ದರೆ ಇದು ಒಳ್ಳೆ ಸಮಯ ಆಗಿರುತ್ತೆ ಈ ವರ್ಷ. ಸ್ಟಾರ್ಟ್ ಮಾಡಿ. ಏಪ್ರಿಲ್ ನಂತರ ಒಳ್ಳೆ ಟೈಮ್ ಇದೆ. ನೀಟಾಗಿ ಆರ್ಗನೈಸಿಂಗ್, ಪ್ಲ್ಯಾನಿಂಗ್, ಮ್ಯಾನೇಜ್ಮೆಂಟ್ ಎಲ್ಲ ನೋಡಿಕೊಂಡು ನೀಟಾಗಿ ಪ್ಲ್ಯಾನ್ ಮಾಡಿ ಸ್ಟಾರ್ಟ್ ಮಾಡೋದ್ರಿಂದ ಒಳ್ಳೆ ಅನುಕೂಲ ಇದೆ ಅಂತ ಹೇಳ್ಬೋದು. ಹಾಗೆ ಈ ವರ್ಷ ಒಳ್ಳೆ ಲಾಭನೂ ತಂದುಕೊಡತ್ತೆ ನಿಮಗೆ. ಇನ್ನು ಶಿಕ್ಷಣದ ವಿಚಾರಕ್ಕೆ ಬಂದರೆ ಕ್ರೀಡಾ ಕ್ಷೇತ್ರದಲ್ಲಿರೋರಿಗೆ, ಸೇನೆಯಲ್ಲಿರೋರಿಗೆ, ಪೊಲೀಸ್ ಅವ್ರಿಗೆ, ಅಂದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಾರ್ಯಾರು ಅಟೆಂಡ್ ಮಾಡಬೇಕು ಅಂತ ಇದ್ದೀರಾ, ಸೊ ನಿಮಗೆಲ್ಲ ಚೆನ್ನಾಗಿದೆ ಈ ವರ್ಷ. ಎಕ್ಸಾಮ್ಸ್ಗೆ ಅತ್ಯುತ್ತಮ ಅಂತ ಹೇಳ್ಬೋದು. ಏಕೆಂದರೆ ಈ ವರ್ಷ ಬಂದ್ಬಿಟ್ಟು ಮಂಗಳನ ಒಂದು ಆಡಳಿತ ಇರೋದ್ರಿಂದ ಮಂಗಳ ಇದಕ್ಕೆಲ್ಲ ಸಪೋರ್ಟ್ ಮಾಡುವಂತಹ ಗ್ರಹ ಆಗಿದೆ. ಸೊ ಧೈರ್ಯವಾಗಿ ನೀವು ಪ್ರಿಪೇರ್ ಆಗಿ ಅಟೆಂಡ್ ಮಾಡ್ಕೋಬೋದು. ಹಾಗೇ ಶಾಲೆಗೆ ಹೋಗೋರು, ಕಾಲೇಜ್ಗೆ ಹೋಗೋರು ಅಥವಾ ಡಿಗ್ರಿ ಮಾಡ್ಕೊತಾ ಇರೋರು, ನೀವು ದೈನಂದಿನ ಚಟುವಟಿಕೆಗಳೇನಿರುತ್ತೆ ಅವತ್ತಿಂದ ಅವತ್ತೇ ಮುಗಿಸ್ಕೊಳ್ಳೋದ್ರಿಂದ ಎಕ್ಸಾಮ್ ಟೈಮಲ್ಲಿ ನಿಮಗೆ ರಶ್ ಆಗೋದಿಲ್ಲ. ಒಂದೇ ಸತಿ ಲಾಟ್ ಲಾಟ್ ಓದಬೇಕು, ಬಲ್ಕಾಗಿ ಓದಬೇಕು ಅಂತ ಟೆನ್ಷನ್ ಆಗೋದಿಲ್ಲ. ಅವತ್ತಿಂದ ಅವತ್ತು ಏನಿದೆ ಎಲ್ಲ ಮುಗಿಸ್ಕೊಂಡು ಕಂಪ್ಲೀಷನ್ನಾಗಿ ನೀವು ಆರಾಮಾಗಿ ಇರ್ಬೋದು. ನಿಮ್ಮ ಕಾನ್ಸಂಟ್ರೇಷನ್ನ ಜಾಸ್ತಿ ಮಾಡೋದಕ್ಕೆ ಮೆಡಿಟೇಷನ್ ಮಾಡಿ. ಮಾರ್ನಿಂಗ್ ಎದ್ದಿದ ತಕ್ಷಣ ಒಂದು 5 ಮಿನಿಟ್ಸು, ಹಾಗೆ ಈವ್ನಿಂಗ್ ನೀವು ಓದೋಕ್ಕೂ ಮುಂಚೆ, ಕುತ್ಕೊಳ್ಳೋಕ್ಕೂ ಮುಂಚೆ 5 ನಿಮಿಷ ನಿಮ್ಮ ಮೈಂಡನ್ನ ಕಂಟ್ರೋಲ್ ತರೋದಕ್ಕೆ, ಮೈಂಡನ್ನ ನಿಮ್ಮ ಎಜುಕೇಷನ್ ಮೋಡಿಗೆ, ಸ್ಟಡೀಸ್ ಮೋಡಿಗೆ ತರೋದಕ್ಕೆ ಮೆಡಿಟೇಷನ್ನು ಅತ್ಯುತ್ತಮ ಅಂತ ಹೇಳ್ಬೋದು. ಇನ್ನು ರಿಲೇಷನ್ಶಿಪ್ ಅಂತ ಬಂದವಾಗ ನಿಮ್ಮ ಮನೆಯವ್ರಿಗೆ ನೀವು ಸಮಯ ಕೊಡೋದು ತುಂಬ ಮುಖ್ಯವಾಗುತ್ತೆ ಈ ವರ್ಷ. ಕೆಲಸ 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 ಅಂತ ಹೇಳಿ, ಬಿಸ್ನೆಸ್ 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 ಅಂತ ಹೇಳಿ ಹೊರಗಡೆ ಇರೋದು, ಹೊರಗಡೆ ಎಷ್ಟು ನೀವು ಸ್ಪೆಂಡ್ ಮಾಡ್ತೀರಾ ಅಷ್ಟೇ ನೀವು ಮನೆಯಲ್ಲೂ ಮನೆಯವ್ರಿಗೋಸ್ಕರ ಸಮಯ ಇರಿಸ್ಬೇಕಾಗತ್ತೆ. ನೀವು ಅವ್ರನ್ನ ಹೊರಗಡೆ ಕರ್ಕೊಂಡು ಹೋಗೋದು, ಒನ್ ಡೇ ಎಲ್ಲಾದರೂ ಫ್ಯಾಮಿಲಿ ಔಟಿಂಗ್ ಹೋಗೋದು, ಅಥವಾ ಕೂತ್ಕೊಂಡು ಅವ್ರ ಜೊತೆ 5 ನಿಮಿಷ ಮಾತಾಡೋದ್ರಿಂದ ಕೂಡ ಸ್ವಲ್ಪ ಸಮಾಧಾನ ಆಗುತ್ತೆ. ನಿಮ್ಮ ಒಂದು ಸಂಬಂಧಗಳಲ್ಲಿ ಸಮತೋಲನ ಅನ್ನೋದು ಇರುತ್ತೆ. ಹೆಚ್ಚು ಉದ್ವಿಗ್ನತೆಗೊಳಗಾಗದೆ ಪ್ರೀತಿಯಿಂದ ಮಾತಾಡಿಸಿ, ಅವ್ರಿಗೆ ಏನು ಬೇಕು ಏನು ಬೇಡ ಅದನ್ನು ಕೇಳಿ ತಿಳ್ಕೊಳ್ಳಿ. ನಿಮ್ಮಿಂದ ಮಾಡೋಕ್ಕಾಗುತ್ತೋ ಇಲ್ವೋ ಅಟ್ಲೀಸ್ಟ್ ಕೇಳಿ ತಿಳ್ಕೊಳ್ಳಿ. ಸೊ ಹೇಳ್ಕೊಳೋದ್ರಿಂದ ಅವ್ರಿಗೂ ಸಮಾಧಾನ ಆಗುತ್ತೆ. ಇದರಿಂದ ಸಂಬಂಧಗಳಲ್ಲಿ ಶಾಂತಿಯಾದ ವಾತಾವರಣ ಇರುತ್ತೆ. ಮಂಗಳ ಗ್ರಹದ ಬಗ್ಗೆ ಇನ್ನೂ ಅರ್ಥಪೂರ್ಣವಾಗಿ ತಿಳ್ಕೊಳೋದಕ್ಕೆ ಒಂದು ಸಣ್ಣ ಕತೆ ನೋಡ್ಕೊಬರೋಣ ಬನ್ನಿ. ಒಂದು ದಿನ ಒಂದು ಸಣ್ಣ ಕೆಂಪು ಹೂವು ತನ್ನ ಸುತ್ತಮುತ್ತ ಹತ್ತಿರದ ಹೂಗಳಿಗೆ ಹೆಚ್ಚು ಹೊಳೆಯುವನೆಂದು ಗರ್ವಪಡುತ್ತಿತ್ತು. ಆ ರೀತಿ ಹೇಳ್ಕೊತಾ ಇತ್ತು. ಆದರೆ ಎಲ್ಲ ಹೂವುಗಳು ದೂರ ಆಗ್ತವೆ, ಈ ಕೆಂಪು ಹೂವಿಗೆ ಬಹಳ ದುರಹಂಕಾರವಿದೆ ಎಂದು ದೂರವಾಗಿ ಹೋಗ್ಬಿಡ್ತಾರೆ. ತಾಯಿ ಹೂವು ಹೇಳಿತು, ನಿನ್ನ ಸೌಂದರ್ಯ ಮಹತ್ವದ್ದಾಗಿದೆ, ಆದರೆ ಅದನ್ನು ಎಲ್ಲರೊಂದಿಗೆ ಹಂಚಿಕೊಂಡರೆ ಮಾತ್ರ ನಿಜವಾದ ಪ್ರಶಂಸೆ ನಿನಗೆ ದೊರೆಯುತ್ತದೆ ಎಂದು ಹೇಳಿ ಅದಕ್ಕೆ ಬುದ್ಧಿವಾದ ಹೇಳ್ಕೊಡ್ತಾರೆ. ಆ ಹೂವು ತನ್ನ ಘಮ ಮತ್ತು ಸೌಂದರ್ಯವನ್ನು ಎಲ್ಲರೊಂದಿಗೆ ಹಂಚಿಕೊಳ್ಳಲು ಪ್ರಾರಂಭಿಸಿತು. ಇದನ್ನು ಅರಿವಾದ ನಂತರ ಎಲ್ಲರೂ ಆ ಕೆಂಪು ಹೂವಿನ ಬಳಿ ಬಂದು ಮೆಚ್ಚುತ್ತಾರೆ.
ಇದರ ನೀತಿ ಏನಪ್ಪ ಅಂದರೆ, ಶಕ್ತಿ ಮತ್ತು ಸೌಂದರ್ಯವನ್ನು ಹಂಚಿಕೊಂಡಾಗ ಮಾತ್ರ ಅದು ನಮ್ಮ ಜೀವನದಲ್ಲಿ ನಿಜವಾದ ಮೆಚ್ಚುಗೆ ಹಾಗೂ ಸಂತೋಷವನ್ನು ತರಬಹುದು ಅಂತ ನಾವು ತಿಳ್ಕೊಬೋದು. ಸೊ ಇದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನಿಮ್ಮ ಜೀವನನ ಆನಂದವಾಗಿ, ಸುಖಮಯವಾಗಿ, ಸಂತೋಷವಾಗಿ, ಶಾಂತ ರೀತಿಯಾಗಿ ಜೀವನನ ಸಾಗಿಸಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇನ್ನು ಈ ವರ್ಷ ನೀವು ಯಾವ ರೀತಿ ಪರಿಹಾರಗಳು ಮಾಡ್ಕೋಬೇಕು ಅನ್ನೋದಾದರೆ, ಮಂಗಳವಾರದ ಹೊತ್ತು ಕೆಂಪು ಬಟ್ಟೆಯನ್ನು ಧರಿಸೋದ್ರಿಂದ ನಿಮಗೆ ಒಳ್ಳೆಯ ಶಕ್ತಿಯುತವಾಗಿರುತ್ತೆ ಆ ದಿನ ಪೂರ್ತಿ, ಆ ವಾರ ಪೂರ್ತಿ. ಹಾಗೆ ಹನುಮಾನ್ ಚಾಲೀಸವನ್ನು ಬೆಳಗ್ಗೆ ಹಾಗೂ ಸಂಜೆ ಕೇಳಿಸ್ಕೋಬೇಕು. ನಿಮಗೆ ಗೊತ್ತಿದ್ದರೆ ನೀವು ಜೊತೆಯಲ್ಲಿ ಜೊತೆಯಲ್ಲಿ ಹೇಳ್ಕೊಳ್ಳಿ. ಅದರಿಂದ ಬಹಳ ಧೈರ್ಯ, ಶಕ್ತಿ, ಆರೋಗ್ಯ ಪ್ರತಿಯೊಂದಕ್ಕೂ ಅದು ಸಹಾಯ ಮಾಡುತ್ತೆ. ಆಂಜನೇಯನ ಸ್ವಾಮಿ ಪೂಜೆ ಮಾಡಿ, ಮಂಗಳವಾರದಂದು ಕೆಂಪು ಬಟ್ಟೆ ಧರಿಸಿ, ಹಾಗೆ ದೇವಸ್ಥಾನಕ್ಕೆ ಕೆಂಪು ಹೂವುಗಳನ್ನು ಕೊಡಿ ಪೂಜೆಗೆ. ಓಕೆ, ಸೂರ್ಯನಿಗೆ ಹಾಲಿನಲ್ಲಿ ಕೇಸರಿಯನ್ನು ಮಿಕ್ಸ್ ಮಾಡಿಬಿಟ್ಟು ಬೆಳಗ್ಗೆ ಹೊತ್ತು ಅರ್ಘ್ಯ, ನೀರಿನ ಅರ್ಘ್ಯ ಕೊಡ್ತೀವಲ್ಲ, ಆ ರೀತಿ ಕೊಡಿ. ಹಾಗೆ ನಿಮ್ಮ ಮನೇಲಿ ತುಳಸಿ ಗಿಡ ಇದ್ದರೆ ಅದಕ್ಕೆ 8 ಪ್ರದಕ್ಷಿಣೆಯನ್ನು ಮಾಡಿ. ದಿನಾಲು ಬೆಳಗ್ಗೆ ಒಂದು ಸಣ್ಣ ಊದಿನ ಬತ್ತಿ ಹಚ್ಬಿಟ್ಟು 8 ಪ್ರದಕ್ಷಿಣೆಯನ್ನು ಮಾಡ್ತಾ ಬನ್ನಿ. ಇದನ್ನೆಲ್ಲ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಈ ಸಲಹೆಗಳನ್ನ, ಪರಿಹಾರಗಳನ್ನ ಅನುಸರಿಸಿ ನಿಮ್ಮ ಜೀವನದಲ್ಲಿ ಶಾಂತಿ, ಧೈರ್ಯ ಮತ್ತು ಯಶಸ್ಸನ್ನು ಆನಂದಿಸಿ. ಈ ವಿಡಿಯೋ ನಿಮಗೆ ಸಹಾಯಕಾರಿಯಾಗಿದೆ ಅಂತ ಅನ್ಕೋತಾ ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತೀನಿ. ಇಲ್ಲಿ ಹೇಳಿರೋ ಟಿಪ್ಸ್ನ ಪ್ರತಿಯೊಂದು ಫಾಲೋ ಮಾಡಿ, ನಿಮ್ಮ ಜೀವನದಲ್ಲಿ ಯಶಸ್ಸು ಸಿಗಲಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಬಾಳು ಹಸನಾಗಲಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದ ವೀಕ್ಷಕರೇ.